ಎಲ್ಲರಿಗೂ ನಮಸ್ಕಾರ. LK cooking ಚಾನಲ್ಗೆ ಸ್ವಾಗತ. ನಾನಿವತ್ತು ಹೆಲ್ದಿಯಾಗಿ ಮಕ್ಕಳಿಗೆಲ್ಲ ಬುದ್ಧಿಶಕ್ತಿ ಹೆಚ್ಚಿಸುವಂತಹ ಬೂದಗುಂಬಳಕಾಯಿ ಹಲ್ವಾ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ತುರಿದ ಬೂದಗುಂಬಳಕಾಯಿ, ಸಕ್ಕರೆ, ಗೋಡಂಬಿ, ತುಪ್ಪ, ಕೇಸರಿ ಮತ್ತು ಏಲಕ್ಕಿ ಪುಡಿ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪ್ಯಾನ್ ಇಟ್ಟು ಸ್ಟವ್ ಆನ್ ಮಾಡಬೇಕು. ಅದಕ್ಕೆ ನಾವು ತುರಿದಿರುವಂತಹ ಬೂದಗುಂಬಳಕಾಯಿ ಹಾಕೋಬೇಕು. ನಾನು ಒಂದು 3 ಕಪ್ಪಷ್ಟು ಬೂದಗುಂಬಳಕಾಯಿ ತುರಿದು ತೊಗೊಂಡಿದ್ದೀನಿ. ಬೂದಗುಂಬಳಕಾಯಿ ಹಾಕಿದ ಮೇಲೆ ಅದು ಒಂದು 15 ನಿಮಿಷ ಓಪನ್ ಮಾಡಿ ಮುಚ್ಚದೆ ಬೇಯಿಸ್ಕೋಬೇಕು. ಅದು ಸ್ವಲ್ಪ ನೀರು ಸೀದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಳ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬೇಯಿಸ್ಕೋಬೇಕು. ಅದು ಫುಲ್ ಎಲ್ಲ ಚೆನ್ನಾಗಿ ನೀರು ಸೀಯಬೇಕು, ಸ್ವಲ್ಪನೂ ನೀರು ಇರಬಾರ್ದು. ಚೆನ್ನಾಗಿ ಸೀದ ಮೇಲೆ 1 ಕಪ್ ಸಕ್ಕರೆ ಹಾಕಬೇಕು. 3 ಕಪ್ ಕುಂಬಳಕಾಯಿಗೆ 1 ಕಪ್ ಸಕ್ಕರೆ ಆದರೆ ಸಾಕಾಗುತ್ತೆ. ಆ ಸಕ್ಕರೆ ಜೊತೆಗೆ ಕುಂಬಳಕಾಯಿ ಚೆನ್ನಾಗಿ ಹೊಂದ್ಕೊಂಡು ಬೇಯಬೇಕು. ಅದು ಸಕ್ಕರೆ ಹಾಕಿದ ಮೇಲೆ ಚೆನ್ನಾಗಿ ನೀರು ಬಿಡುತ್ತೆ. ಅದು ನೀರೆಲ್ಲ ಮತ್ತೆ ಸೀಯಬೇಕು. ಅಷ್ಟೊತ್ತಿಗೆ ನಾವು ಇನ್ನೊಂದು ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ 1 ಸ್ಪೂನ್ ತುಪ್ಪ ಹಾಕಿ ಗೋಡಂಬಿ ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು 15ರಿಂದ 20ರಷ್ಟು ಗೋಡಂಬಿ ತೊಗೊಂಡಿದ್ದೀನಿ. ಹಲ್ವದ ಜೊತೆಗೆ ಗೋಡಂಬಿ ಮಧ್ಯೆ ಮಧ್ಯೆ ಆವಾಗ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಅದು ಬ್ರೌನ್ ಕಲರ್ ಆದಮೇಲೆ ಅದನ್ನು ಎತ್ತಿಟ್ಕೊಳ್ಳೋಣ. ಇವಾಗ ಈ ಕಡೆ ಸಕ್ಕರೆ ಕುಂಬಳಕಾಯಿ ಬೇಯ್ತಿತ್ತಲ್ವ, ಅದಕ್ಕೆ ಸ್ವಲ್ಪ ಕೇಸರಿ ದಳ ಹಾಕೋಣ. ಕೇಸರಿ ಹಾಕೋದ್ರಿಂದ ತುಂಬ ಒಳ್ಳೆಯ ಫ್ಲೇವರ್ ಮತ್ತು ಕಲರ್ ಬರುತ್ತೆ. ಹಾಕಿ ಚೆನ್ನಾಗಿ ಬೇಯಿಸಿ ಫುಲ್ಲೆಲ್ಲ ನೀರೆಲ್ಲ ಸೀದೋಗಿದೆ ಸಕ್ಕರೆದು ಎಲ್ಲ ಬೇಯಿಸಾದ್ಮೇಲೆ. ಅದಕ್ಕೆ ನೆಕ್ಸ್ಟ್ 1 ಕಪ್ ಸಕ್ಕರೆ 3 ಕಪ್ ಕುಂಬಳಕಾಯಿಗೆ ನಾನು 1/4 ಕಪ್ಪಷ್ಟು ತುಪ್ಪ ತೊಗೊಂಡಿದ್ದೀನಿ. ಅದು ಎಲ್ಲ ಫುಲ್ ನೀಟಾಗಿ ಹಲ್ವಕ್ಕೆ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಮೇಲೆ ಸ್ವಲ್ಪ ಏಲಕ್ಕಿ ಪುಡಿ, ಒಂದು 1/4 ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿ, ಮತ್ತು ಗೋಡಂಬಿ ಎಲ್ಲ ಫ್ರೈ ಮಾಡಿಟ್ಕೊಂಡಿದ್ವಲ್ಲ ಆ ಗೋಡಂಬಿ ಹಾಕ್ಬಿಟ್ಟು ಎಲ್ಲನೂ ಚೆನ್ನಾಗಿ ಒಂದು 3ರಿಂದ 4 ನಿಮಿಷಗಳ ಕಾಲ ಮಿಕ್ಸ್ ಮಾಡ್ಕೋಬೇಕು.
ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನು ಸ್ವಲ್ಪ ಒಂದು ಕಾಲು ಗಂಟೆ, 15ರಿಂದ 20 ನಿಮಿಷಗಳ ಕಾಲ ತಣ್ಣಗಾದಮೇಲೆ ತಿಂದರೆ ಚೆನ್ನಾಗಿರುತ್ತೆ. ಇವಾಗ ತಣ್ಣಗಾಗಿದೆ. ಒಂದು 15 ನಿಮಿಷ ಆದಮೇಲೆ ಸರ್ವ್ ಮಾಡಿ. ಮಕ್ಕಳಿಗೆ, ದೊಡ್ಡವ್ರಿಗೆ, ಮನೇಲಿ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ. Thank you.